ಬೆಳೆ ಇನ್ನೇನೋ ಇನ್ನೊಂದು ವಾರ 15 ದಿನ ಬರ್ಬೋದು. ನಮ್ಗೇನು ಅಂತಂದರೆ ಕಟಾವು ಟೈಮ್ಗೆ ಒಳ್ಳೆ ರೇಟ್ ಸಿಗಬೇಕು. ಇವಾಗಿನ ರೇಟು 25,000 ಐತೆ. ಇದೇ ರೇಟು ನಾವು ಕಟಾವಾಗಿ ಕೊಡೋ ತನಕ ಇದ್ಬಿಟ್ರೆ ಏನೋ ಒಂದು ಸಮಾಧಾನ. ಹೆಂಗಾಗುತ್ತೆ ಅಂದರೆ ಇವಾಗ 25,000 ಐತೆ, ಎಲ್ಲ ಒಬ್ಬೊಬ್ಬರು ಕಟಾವು ಮಾಡ್ತಾ ಇದ್ದಾರೆ. ಎಲ್ಲ ಟೋಟಲ್ ಬಂದಾಗ ಕಟಾವು ಮಾಡಿದಾಗ ಏನು ಮಾಡ್ತಾರೆ, 13, 13,500, 14,000 ಆ ಥರ ಆಗುತ್ತೆ. ಏನು ಅಂದರೆ 20,000, 25,000, 21,000 ಆ ಲೆವೆಲಲ್ಲಿದ್ದರೆ ನಾವು ರೈತರಿಗೂ ಏನು ಅಂದರೆ ಒಂದು ಕೆಲಸ ಮಾಡ್ತಕ್ಕ ಪ್ರತಿಫಲ ಸಿಗುತ್ತೆ. ಕಷ್ಟಪಟ್ಟು ಬಿಸಿಲಲ್ಲಿ, ಮಳೆಯಲ್ಲಿ, ಚಳಿಲಿ ನೀರು ಹಾಯಿಸ್ಕೊಂಡು 5 ಗಂಟೆಗೆ ನೀರು ಕೊಡ್ತಾರೆ. 5 ಗಂಟೆಗೆ ನಾವು ಬಂದು ಹಾಕ್ಬಿಟ್ಟೇನೋ ಹೋಗಿರ್ತೀವಿ, ಬಟ್ 5 ಗಂಟೆಗೆ ಬಂದು ನೋಡಿ ನೀರು ಹೊಡಿತಾ ಇದಾವ ಅನ್ನೋ ಕನ್ಫರ್ಮ್ ಮೇಲೆ ಇರಬೇಕು. ಮೊನ್ನೆ ನಾನು ಹಾಕ್ಬಿಟ್ಟು ಹೋಗಿದ್ದೆ, 8 ಗಂಟೆಗೆ ಬಂದು ನೋಡಿದೆ, ಪೈಪ್ ಕಿತ್ತೋಗಿತ್ತು, ಎಲ್ಲ ವೇಸ್ಟ್ ಆಯ್ತು ನೀರು, ಆ ಥರ ಆಗ್ಬಿಡ್ತು. 5 ಗಂಟೆಗೆ ಕರೆ ಕೊಡ್ದೆ. ಕಷ್ಟಪಟ್ಟು ಮಾಡಿದಂತಕ್ಕೆ ಪ್ರತಿಫಲ ಸಿಗಬೇಕು ಅಂದರೆ ನಮ್ಗೆ ರೇಟ್ ಸಿಗಬೇಕು. ಇದೇ ನಮ್ಮ ರೈತರಿಗೆ ಒಂದು ಖುಷಿಯಾದ ವಿಷಯ ಅಂದರೆ.